ಪ್ಲಾಸ್ಟಿಕ್ ಹಾಗೂ ಪೇಪರ್ ಕಪ್ನಲ್ಲಿ ಚಹಾ ಕುಡಿಯುತ್ತೀರಾ? ಎಚ್ಚರ, ಈ ಮಾರಕ ರೋಗ ಬರಬಹುದು. ಈಗ ಚಹಾ ನೀಡಲು ಪ್ಲಾಸ್ಟಿಕ್ ಕಪ್ ಅಥವಾ ಪೇಪರ್ ಕಪ್ಗಳನ್ನು ಎಲ್ಲೆಡೆ ಬಳಸಲಾಗುತ್ತದೆ. ಇವು ನಮ್ಮ ದೇಹದ ಮೇಲೆ ಮಾರಕ ಪರಿಣಾಮಗಳನ್ನು ಬೀರುತ್ತವೆ. Paper Cup ಬಳಕೆ ಆರೋಗ್ಯಕ್ಕೆ ತುಂಬಾ ಕೆಟ್ಟದ್ದು. ಅಷ್ಟೇ ಅಲ್ಲ, ಪೇಪರ್ ಕಪ್ಗಳು ಪ್ರಕೃತಿಗೆ ಹಾನಿ ಮಾಡುತ್ತವೆ. ಆದ್ದರಿಂದ ಪ್ಲಾಸ್ಟಿಕ್ ಕಪ್ಗಳ ಜೊತೆಗೆ ಪೇಪರ್ ಕಪ್ಗಳ ಬಳಕೆಯನ್ನು ತಪ್ಪಿಸಬೇಕು. ಈ ರೀತಿಯ ಕಪ್ಗಳು ಬಿಸ್ಫೆನಾಲ್ ಮತ್ತು ಬಿಪಿಎನಂತಹ ದೊಡ್ಡ ಪ್ರಮಾಣದ ರಾಸಾಯನಿಕಗಳನ್ನು ಹೊಂದಿರುತ್ತವೆ. ಈ ಕಪ್ನಿಂದ ಚಹಾ ಅಥವಾ ಬಿಸಿನೀರು ಕುಡಿದಾಗ ಅದರಲ್ಲಿರುವ ರಾಸಾಯನಿಕಗಳು ಅದರಲ್ಲಿ ಕರಗಲು ಪ್ರಾರಂಭಿಸುತ್ತವೆ. ಈ ರಾಸಾಯನಿಕಗಳನ್ನು ನಿರಂತರವಾಗಿ ಸೇವಿಸಿದರೆ ಕ್ಯಾನ್ಸರ್ ಉಂಟಾಗುತ್ತದೆ. ಹೊರಗೆ ಚಹಾ ಕುಡಿಯಬೇಕೆಂದರೆ ಮಣ್ಣಿನ ಅಥವಾ ಗಾಜಿನ ಕಪ್ನಲ್ಲಿ ಚಹಾ ಕುಡಿಯಬೇಕು. ಪಿಂಗಾಣಿ ಕಪ್ ಅಥವಾ ಸ್ಟೇನ್ಲೆಸ್ ಸ್ಟೀಲ್ ಕಪ್ನಲ್ಲಿಯೂ ಕುಡಿಯಬಹುದು. ಇವುಗಳಲ್ಲಿ ಈ ಚಹಾವನ್ನು ಮಿತವಾಗಿ ಸೇವಿಸಿದರೆ ಯಾವುದೇ ಅಡ್ಡ ಪರಿಣಾಮಗಳು ಉಂಟಾಗುವುದಿಲ್ಲ. ಹಾಗಾಗಿ ಹೊರಗೆ ಟೀ ಕುಡಿಯಬೇಕಾದರೆ ಪ್ಲಾಸ್ಟಿಕ್ ಕಪ್ ಅಥವಾ Paper Cup ತಪ್ಪಿಸಿ.